ಗುಡಿಗಳು ಕಟ್ಟೋದ್ರಿಂದ ನಿಮ್ಗೆ ಸಮಾಧಾನ ಆಗಿತ್ತಂದ್ರೆ ಗುಡಿಗಳು ಕಟ್ತೀವಿ ನಾವು. ವ್ಯವಸ್ಥೆಗಳ ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇವತ್ತೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವು ಯಾರು ಹೊಸವಾಗಿ ಅಲ್ಲ. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಬಹಳ ಸಮರ್ಥ ಐತಿ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗಾರ್ ಚುಟ್ಟಿದ ನಾ ಬಿಗಾರ್ ಆಗಲ್ಲ. ಅದಕ್ಕ ಇವತ್ತೆಲ್ಲ ತಕ್ಕ ಉತ್ತರ ನಾವು ಕೊಡ್ಬೇಕಾಗೈತಿ. ಇವತ್ತು ನನ್ನ ಮಾತಿನಲ್ಲಿ ಏನಾದ್ರೂ ಅರ್ಥ ಇದ್ರೆ ಮಾತ್ರ ನಮ್ಮ ಪಕ್ಷಕ್ಕೆ ನೀವು ಓಟ್ ಹಾಕ್ರಿ. ನಾವು ಅಭಿವೃದ್ಧಿಗಳ ಗುಡಿಗಳು ಕಟ್ಟೋದ್ರಿಂದ ನಿಮ್ಗೆ ಸಮಾಧಾನ ಆಗಿತ್ತಂದ್ರೆ ಗುಡಿಗಳು ಕಟ್ತೀವಿ ನಾವು. ವ್ಯವಸ್ಥೆಗಳ ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇವತ್ತೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವು ಯಾರು ಹೊಸವಾಗಿ ಅಲ್ಲ. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಬಹಳ ಸಮರ್ಥ ಐತಿ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗಾರ್ ಚುಟ್ಟಿದ ನಾ ಬಿಗಾರ್ ಆಗಲ್ಲ. ಅದಕ್ಕ ಇವತ್ತೆಲ್ಲ ತಕ್ಕ ಉತ್ತರ ನಾವು ಕೊಡ್ಬೇಕಾಗೈತಿ. ಇವತ್ತು ನನ್ನ ಮಾತಿನಲ್ಲಿ ಏನಾದ್ರೂ ಅರ್ಥ ಇದ್ರೆ ಮಾತ್ರ ನಮ್ಮ ಪಕ್ಷಕ್ಕೆ ನೀವು ಓಟ್ ಹಾಕ್ರಿ. ನಾವು ಅಭಿವೃದ್ಧಿಗಳನ್ನ ಗುಡಿಗಳು ಕಟ್ಟೋದ್ರಿಂದ ನಿಮ್ಗೆ ಸಮಾಧಾನ ಆಗಿತ್ತಂದ್ರೆ ಗುಡಿಗಳು ಕಟ್ತೀವಿ ನಾವು. ವ್ಯವಸ್ಥೆಗಳ ಬಗ್ಗೆ ನೀವು ವಿಚಾರ ಮಾಡಬೇಕು. ಬರ್ತಾರೋ ಅವರು ಭಾಷಣ ಮಾಡ್ತಾರೋ, ಏ ಇದೇ ಹೊಂಟಿತ್ಲ ಅಲ್ರಿ ಅಲ್ಲಿ ಜೈ ರಾಮ್ ಜೈ ರಾಮ್ ನೋಡ್ರಿ. ಇದನ್ನೆಲ್ಲ ನಾ ಈ 40 ವರ್ಷದಿಂದ ಮಾಡಿದ್ದೇನೆ. ಇವತ್ತೆಲ್ಲ ನೀವು ಮಾಡೇ ಬಂದಿದ್ದೇನೆ. ನೀವು ಯಾರು ಹೊಸವಾಗಿ ಅಲ್ಲ. ಇವರು ಅವ್ರಿಗೆ ಉತ್ತರ ಕೊಡ್ಲಾಕ ನನಗೆ ಬಹಳ ಸಮರ್ಥ ಐತಿ, ನನ್ನ ಲೆವೆಲ್ ಅಲ್ಲ ಅದು. ಅವು ಬಿಗಾರ್ ಚುಟ್ಟಿದ ನಾ ಬಿಗಾರ್ ಆಗಲ್ಲ. ಅದಕ್ಕ ಇವತ್ತೆಲ್ಲ ತಕ್ಕ ಉತ್ತರ ನಾವು ಕೊಡ್ಬೇಕಾಗೈತಿ. ಇವತ್ತು ನನ್ನ ಮಾತಿನಲ್ಲಿ ಏನಾದ್ರೂ ಅರ್ಥ ಇದ್ರೆ ಮಾತ್ರ ನಮ್ಮ ಪಕ್ಷಕ್ಕೆ ನೀವು ಓಟ್ ಹಾಕ್ರಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.